ಎರಡನೇ ತಾರೀಕು ಎರಡನೇ ತಾರೀಕು ಕಲಬುರಗಿ ನಗರದ ಕುಸನೂರು ರಸ್ತೆಯಲ್ಲಿರ್ತಕ್ಕಂಥ ಸುರಕ್ಷಾ ಆಸ್ಪತ್ರೆಗೆ ಹೆರಿಗೆಗಾಗಿ ನಮ್ಮ ಸಹೋದರಿ ಜ್ಯೋತಿ ಪರಶುರಾಮ್ ಅವರು ಅಡ್ಮಿಟ್ ಅನ್ನು ಆಗ್ತಾರೆ. ಮೂರನೇ ತಾರೀಕು ಮರುದಿನ ಮಾರನೇ ದಿನ ಡೆಲಿವರಿ ಆಗ್ತದೆ. ಒಂದು ದಿವಸ ತಾಯಿ ಮಗು ಇಬ್ಬರು ಕೂಡ ಆರೋಗ್ಯವಾಗಿರ್ತಾರೆ. ಇದ್ದಕ್ಕಿದ್ದಂಗೆ ರಕ್ತಸ್ರಾವವನ್ನು ಪ್ರಾರಂಭ ಆಗಿ ಅಲ್ಲಿರ್ತಕ್ಕಂಥ ವೈದ್ಯರ ನಿರ್ಲಕ್ಷ್ಯತನದಿಂದ ಅವ್ರನ್ನ ಜ್ಯೋತಿ ಅವರ ಜೊತೆಗಿರ್ತಕ್ಕಂಥವ್ರು ಪದೇ ಪದೇ ಹೋಗಿ ಡಾಕ್ಟರ್ ಅವರಿಗೆ ಪೇಷಂಟ್ ಕಂಡೀಷನ್ ಖರಾಬ್ ಆಗ್ತದೆ ಬಂದು ನೋಡ್ರಿ ಅಂತ ಹೇಳಿದ್ರು ಕೂಡ ಆ ಆಸ್ಪತ್ರೆಯ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಚಂದ್ರಿಕಾರವರು ಬೇಜವಾಬ್ದಾರಿತನದಿಂದ ನಡ್ಕೊಂಡು ಅವರಿಗೆ ಬಂದು ಒಳ್ಳೆ ಚಿಕಿತ್ಸೆಯನ್ನ ಕೊಡದೇನೆ ಇವತ್ತು ಜ್ಯೋತಿ ಅವರ ಸಾವಿಗೆ ಅವರೇ ನೇರವಾಗಿ ಕಾರಣರಾಗಿದ್ದಾರೆ. ಇವತ್ತು ನಮ್ಮ ಆರೋಪ ಏನು ಅಂತ ಹೇಳಿದ್ರೆ, ಯಾರು ಆ ಸಾವಿಗೆ ಕಾರಣರಾಗಿದ್ದಾರೋ ಅವರು ಎಷ್ಟೇ ಪ್ರಭಾವಿ ಆಗಿದ್ರು ಕೂಡ ಯಾವುದೇ ಅವರ ಮೇಲೆ ಎಂಥದ್ದೇ ಒಂದು ರಾಜಕೀಯ ಬಲ ಇದ್ರೂ ಕೂಡ ಇವತ್ತು ಸರ್ಕಾರ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು, ಅವ್ರ ಮೇಲೆ ತ್ರಿನಾಟು ಕೇಸ್ ಬುಕ್ ಮಾಡಬೇಕು, ಅವ್ರಿಗೆ ಜೈಲಿಗೆ ಕಳಿಸ್ಬೇಕು, ಅವ್ರ ಆಸ್ಪತ್ರೆಯನ್ನ ರದ್ದುಗೊಳಿಸ್ಬೇಕು. ಆಮೇಲೆ ನಮಗೆ ಅನ್ಯಾಯ ಆಗಿದೆ ಅಂತೇಳಿ ಜ್ಯೋತಿ ಕುಟುಂಬಸ್ಥರು ಪ್ರತಿಭಟನೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಆಸ್ಪತ್ರೆಯವರಿಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ, ಯಾಕೆ ಈ ಸಾವಾಯಿತು ಅಂತ ಹೇಳಿ. ಅಂತ ಸಂದರ್ಭದಲ್ಲಿ ಶಿವಾನಂದ ವಾಲಿಕರ್ ಅಂತಕ್ಕಂಥ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಅವರು, ಅವರಿಗೆ ಆ ಏರಿಯಾಕ್ಕೆ ಸಂಬಂಧ ಇಲ್ಲ. ಆ ಏರಿಯಾ ಬರ್ತಕ್ಕಂಥದ್ದು ವಿಶ್ವವಿದ್ಯಾಲಯ ಪೊಲೀಸ್ ಠಾಣೆಗೆ, ಶಿವಾನಂದ ಅವರು ಇರ್ತಕ್ಕಂಥದ್ದು ಎಂ ಬಿ ನಗರ್ ಪೊಲೀಸ್ ಠಾಣೆಗೆ ಸಂಬಂಧ ಇಲ್ಲದೆ ಇರ್ತಕ್ಕಂಥದ್ರಲ್ಲಿ ಅವರು ಮೂಗು ತೋರಿಸಿ ಅಲ್ಲಿ ಯಾರು ಅದನ್ನು ಕೇಳ್ತಾ ಇದ್ದಾರೋ ಅವ್ರ ಮೇಲೆ ವಿನಾಕಾರಣ ಹಲ್ಲೆ ಮಾಡಿ ಅವ್ರಿಗೆ ಬಡದಲ್ಲದೇನೆ ಅವ್ರ ಮೇಲೆ ಕೇಸ್ ಮಾಡಿ ಇವತ್ತು ದೌರ್ಜನ್ಯವನ್ನು ಪೊಲೀಸರು ಮಾಡಿದ್ದಾರೆ. ಇದು ಎಲ್ಲವೂ ಕೂಡ ಕೂಲಂಕಷವಾಗಿ ಪರಿಶೀಲನೆಯನ್ನು ಮಾಡಬೇಕು ಮತ್ತು ಸಾವಾಗಿರ್ತಕ್ಕಂಥ ಜ್ಯೋತಿ ಕುಟುಂಬದರಿಗೆ.
ದಿನಾಂಕ ಎರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಏನು ಜ್ಯೋತಿ ಗಂಡ ಪರಮೇಶ್ವರ್ ಕಟ್ಟಿಮನಿ ಅಂಥೇಳಿ ಏನು ಸುರಕ್ಷಾ ಒಂದು ಕಲಬುರಗಿ ನಗರದ ಹೊರಯದಲ್ಲಿರುವಂಥ ಕುಸ್ನೂರು ರಸ್ತೆಯಲ್ಲಿರುವಂಥ ಸುರಕ್ಷಾ ಆಸ್ಪತ್ರೆ, ಇದು ಸುರಕ್ಷಾ ಆಸ್ಪತ್ರೆ ಅಲ್ಲ, ಇದು ಅಸುರಕ್ಷಾ ಆಸ್ಪತ್ರೆ ಅಂತ ಹೇಳಬೇಕಾಗ್ತದೆ. ಇದು ಜನರ ಒಂದು ಪ್ರಾಣ ತಗುವಂಥ ಅಸುರಕ್ಷಾ ಆಸ್ಪತ್ರೆ ಅಂತ ಹೇಳಬೇಕಾಗ್ತದೆ. ಅಲ್ಲಿರುವಂಥ ಡಾಕ್ಟರ್ ಏನು ಚಂದ್ರಿಕಾ ಅಂತ ಚಂದ್ರಿಕಾ ಕೋಡ್ಲಾ ಅಂಥೇಳಿ ಏನು ಡಾಕ್ಟರ್ ಇದ್ದಾರೆ, ಅವರು ಒಂದು ಏನು ಬೇಜವಾಬ್ದಾರಿಯಿಂದ ಇವತ್ತು ಚಂದ್ರಿಕಾ ಏನು ಜ್ಯೋತಿ ಗಂಡ ಪರಮೇಶ್ವರ್ ಅವರ ಪ್ರಾಣ ಹೋಗಿದೆ ಅಂತ ಹೇಳಬೇಕಾಗ್ತದೆ. ಇವತ್ತು ಈ ಗುಲ್ಬರ್ಗ ಜಿಲ್ಲಾಡಳಿತ ಇವತ್ತು ಪೊಲೀಸ್ ವ್ಯವಸ್ಥೆ ಸಂಪೂರ್ಣ ಹಾಳಾಗ್ಯದ. ಇವತ್ತು ನಾವು ಯಾವುದೇ ಪಕ್ಷ ಅಂತ ಹೇಳ್ತಿಲ್ಲ, ಯಾವ ಕಾಂಗ್ರೆಸ್ನವರನ್ನು ಅಲ್ಲ, ನಾವು ಬಿ ಜೆ ಪಿದವರು ಅಲ್ಲ, ಜನತಾದಳದವರು ಅಲ್ಲ. ಇವತ್ತು ಗುಲ್ಬರ್ಗದಲ್ಲಿ ಏನು ಕಾಂಗ್ರೆಸ್ ಅಧಿಕಾರ ಬಂದು ಹಿಡಿದು ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಸಂಪೂರ್ಣ ಪೊಲೀಸ್ ವ್ಯವಸ್ಥೆ ಹದಗೆಟ್ಟದ. ಇವತ್ತೇನು ಎಂ ಬಿ ನಗರದ ಏನು P I inspector Shivanand Walikar ಅಂತೇಳಿ ಇವತ್ತ ಆ ಒಂದು ಡಾಕ್ಟರ್ ಮಾತನ್ನು ಕೇಳಿ ಒಂದು ಮಾದಿಗ ಸಮುದಾಯದವರ ಮೇಲೆ ಇವತ್ತ ಹಲ್ಲೆ ಮಾಡುವಂತ ಕೆಲಸ ಇವತ್ತ ಶಿವಾನಂದ ಪಾಟೀಲ್ ಮಾಡೋದು. ಕೂಡಲೇ ಅವನನ್ನ ಅಮಾನತು ಮಾಡ್ಬೇಕು. ಇವತ್ತು ನಾವತ್ತು ಜಿಲ್ಲಾಡಳಿತಕ್ಕೆ ಹೇಳ್ತೀವಿ, ಇವತ್ತು ಪೊಲೀಸ್ ಕಮಿಷನರ್ ಅವ್ರ ಮುಖಾಂತರ ನಾವು ಹೇಳ್ತೀವಿ, ಕೂಡಲೇ ಶಿವಾನಂದ ವಾಲಿಕರ್ನ ಅಮಾನತು ಮಾಡಬೇಕು, ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲೆ ಆಗಬೇಕು. ಇದು ಇಲ್ಲಿಗೆ ನಿಂದಿರುವಂತ ಹೋರಾಟ ಅಲ್ಲ. ಈಗಾಗಲೇ ನಮ್ಮ ದಲಿತ ಸೇನೆ ರಾಜ್ಯಾಧ್ಯಕ್ಷ ಹನುಮಂತ ಯಳಸಂಗಿ ಸಾಹೇಬರು ನಮ್ಮನ್ನು ಕರೆ ಕೊಟ್ಟಿದ್ದಾರೆ. ಇದು ಬರೀ ಗುಲ್ಬರ್ಗ ಅಲ್ಲ, ಇಡೀ ಎಲ್ಲ ತಾಲೂಕು ಮಟ್ಟಗಳಲ್ಲಿ, ಎಲ್ಲ ಜಿಲ್ಲಾ ಮಟ್ಟ, ಮೂವತ್ತು ಜಿಲ್ಲೆಗಳಲ್ಲಿ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇದೊಂದು ಹೋರಾಟ. ಈ ಒಂದು ಜ್ಯೋತಿ ಗಂಡ ಪರಮೇಶ್ವರ್ ಅವರಿಗೆ ನ್ಯಾಯ ಸಿಗುವವರೆಗೂ ನಿರಂತರವಾಗಿ ಇವತ್ತು ದಲಿತ ಸೇನೆ ಆಗಿರ್ಬೋದು, ಇವತ್ತು ಮಾದಿಗ ಸಮುದಾಯದವರಾಗಿರ್ಬೋದು, ಇವತ್ತು ಡಿ ಎಸ್ ಎಸ್ ಸಂಘಟನೆ, ಎಲ್ಲ ಸಂಘಟನೆಗಳು ಕೂಡಿ ಇವತ್ತ ಜ್ಯೋತಿ ಅವರಿಗೆ ನ್ಯಾಯ ಕೊಡಿಸ್ಬೇಕಂತ ಹೇಳಿ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ. ಕೂಡಲೇ ಏನು M B M B Nagar police ಠಾಣೆಯ ಇನ್ಸ್ಪೆಕ್ಟರ್ ಅಮಾನತಾಗಬೇಕು, ಅವನ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲಾಗಬೇಕು. ಇವತ್ತೇನ ಡಾಕ್ಟರ್ ಏನು ಆ ಡಾಕ್ಟರ್ ಹತ್ರ ಎಷ್ಟು ದುಡ್ಡು ತಗೊಂಡಿದ್ದಾನೆ ಇದು ನಮಗೆ ಗೊತ್ತಾಗಬೇಕು. ಇವತ್ತು ಆ ದುಡ್ಡು ತಿಂದು ಇವತ್ತ ಆ ಒಂದು ಹೆಣ್ಣು ಮಗಳ ಇನ್ನೂ ಭಾಳ ಬದುಕಬೇಕಾಗ ಹೆಣ್ಣು ಮಗಳನ್ನ ಇವತ್ತು ಪ್ರಾಣ ಹೋಗ್ಯದ. ಎಷ್ಟು ಎಷ್ಟು ದುಡ್ಡು ಕೊಟ್ಟರು ಆ ಜೀವ ನಮಗೆ ಬರಲ್ಲ. ಕೂಡಲೇ ಇದಕ್ಕೆ ನ್ಯಾಯ ಸಿಗ್ಬೇಕಂತ ಹೇಳಿ ನಮ್ಮದು ಹೋರಾಟ ಇದೆ, ನಮ್ಮದು ಮನವಿ ಕೂಡ ಇದೆ.
ಇವತ್ತು ನಮ್ಮ ಹೋರಾಟ ಒಬ್ಬ ನಮ್ಮ ಮನೆ ಮಗಳು ಜ್ಯೋತಿ ಗಂಡ ಪರಶುರಾಮ್ ಕಟ್ಟಿಮನಿ ಅಂತಕ್ಕಂಥವರು ಸುರಕ್ಷಾ ಆಸ್ಪತ್ರೆಯಲ್ಲಿ ಡೆಲಿವರಿಗೋಸ್ಕರ ಹೋಗಿ ಅವರ ಡಾಕ್ಟರ್ ಚಂದ್ರಿಕಾ ಅವರ ಒಂದು ಅಲಕ್ಷ್ಯತನದಿಂದ ಇವತ್ತ ನಮ್ಮ ಆ ಹೆಣ್ಣುಮಗಳು ಪ್ರಾಣವನ್ನು ಬಿಟ್ಟಿದ್ದಾಳೆ. ಅದಕ್ಕೆ ಕಾರಣೀಕರ್ತರು ಆ ಡಾಕ್ಟರ್ ಚಂದ್ರಿಕಾ ಅಂತ ಅಂತಕ್ಕಂಥವ್ರು, ಆ ಸುರಕ್ಷಾ ಆಸ್ಪತ್ರೆಯ ಮುಖ್ಯಸ್ಥರು ಕೂಡ ಅವರು. ಅಂಥದ್ರಲ್ಲಿ ನಮ್ಮ ಜೀವ ಕಳ್ಕೊಂಡ್ಮೇಲೆ ನಮ್ಮ ಕುಟುಂಬ, ಆ ಕಟ್ ಕಟ್ಟಿಮನಿ ಕುಟುಂಬಸ್ಥರು ಏನಾಗಿದೆ ಅಂತ ಪ್ರಶ್ನೆ ಮಾಡ್ಲಕ್ಕೆ ಹೋದಾಗ ಅವ್ರ ಮೇಲೆ ಕೂಡ ಆ ಲಿಮಿಟ್ ಬಿಟ್ಟು ಆ ಲಿಮಿಟೇ ಬರೋದಿಲ್ಲ. M B Nagar police station C P I ಅಂತಕ್ಕಂಥ ಶಿವಾನಂದ್ ವಾಲಿಕಾರ್ ಅಂತವರು ಬಂದು ಕುಡಿದ ಅಮಲಿನಲ್ಲಿ, ನನಗನ್ನಿಸ್ತದ ಅವ್ರು ಮಾಡಿದ್ ನೋಡಿದ್ರೆ ಕುಡ್ದೇ ಮಾಡ್ಯಾರ ಅಂತ ಅನಿಸ್ತದೆ. ಯಾಕಂದ್ರೆ ಒಬ್ಬ ಸಿ ಪಿ ಐ ಆಗಿ ಆ ರೀತಿ ಅನುಚಿತವಾಗಿ ಅಸಭ್ಯ ವರ್ತನೆ ಮಾಡ್ತಕ್ಕಂಥದ್ದು ನೋಡಿದರೆ ಅವರು ದಾರು ಕುಡಿದು ಬಂದಾರಂತಕ್ಕಂಥದ್ದು ನಮ್ಮ ವಾದ. ಯಾಕಂತ ಹೇಳಿದ್ರೆ ಇವತ್ತಿನ ದಿನ ಮಾದಿಗ ಸಮುದಾಯದವರು ಎಲ್ಲ ನಮ್ಮ ಮುಖಂಡರು ಕೂಡ ಅಲ್ಲಿ ಹೋಗಿದ್ದಾರೆ, ಎಲ್ಲರಿಗೂ ಕೂಡ ಅವರು ಲಾಠಿಯ ರುಚಿಯನ್ನು ತೋರಿಸಿ ಓಡಿಸಿ ಹಾಕಿದಾರೆ ಅಂತಕ್ಕಂಥದ್ದು ನಾವು ಇಲ್ಲಿ ಹೇಳ್ಬೇಕಾಗ್ತದೆ. ಅದಕ್ಕೆ ನಾವು ಕೂಡ ಮಾದಿಗ ಸಮಾಜ ಮತ್ತು ಎಲ್ಲ ಸಮುದಾಯದ ಸಂಘಟನೆಯ ಮುಖ್ಯಸ್ಥರು ನಾವು ಅದಕ್ಕೆ ಖಂಡಿಸ್ತೇವೆ. ಇನ್ನೊಂದು, ಆ ಶಿವಾನಂದ ವಾಲಿಕರ್ ಅಂತಕ್ಕಂಥವ್ರು ಜಾತಿ ನಿಂದನೆ ಕೂಡ ಮಾಡಿದ್ದಾರೆ. ಆ ಜಾತಿ ನಿಂದನೆ ಕೇಸು ಕೂಡ ಅವ್ರ ಮೇಲೆ ದಾಖಲೆ ಮಾಡಿ ಅವರನ್ನ ಸೇವೆಯಿಂದ ಕೂಡಲೇ ಅಮಾನತುಗೊಳಿಸಬೇಕು. ಮತ್ತು ಸುರಕ್ಷೆ ಆಸ್ಪತ್ರೆಯನ್ನ ಏನು ಅನುಮತಿ ನೀಡಿದಿರಿ, ಆ ಅನುಮತಿಯನ್ನು ಕೂಡ ಈಗ ರದ್ದುಪಡಿಸಬೇಕು. ಆ ಚಂದ್ರಿಕಾ ಅವರನ್ನ ಕೂಡಲೇ ಜೈಲಿಗೆ ಕಟ್ಟಬೇಕಂತಕ್ಕಂಥದ್ದು ನಮ್ಮ ಆಗ್ರಹ ಇದೆ. ಮತ್ತು ಇಲ್ಲಿಗೆ ಇದು ಬಿಡೋದಿಲ್ಲ, ಇನ್ನು ಮುಂದೆ ನಾವು ಇದಕ್ಕೂ ಜೋರಾಗಿ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಇಡೀ ರಾಜ್ಯದಾದ್ಯಂತ ಮಾದಿಗ ಸಮುದಾಯ ಮತ್ತು ಎಲ್ಲ ಸಮುದಾಯದವರು ಕೂಡ ನಾವು ಹೋರಾಟ ಮಾಡ್ತೀವಿ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಜ್ಯೋತಿ ಗಂಡ ಪರಶುರಾಮ ಕಟ್ಟಿಯವರ ಸಾವಿನ ಕಾರಣರಾದಂಥ ಡಾಕ್ಟರ್ ಚಂದ್ರಿಕಾ ಕೋಡ್ಲೆ ಅವರನ್ನು ಕೂಡಲೇ ಬಂಧಿಸಬೇಕು. ಚಂದ ಡಾಕ್ಟರ್ ಚಂದ್ರಿಕಾ ಕೋಡ್ಲೆ ಅವರು ಸರ್ಕಾರಿ ವೈದ್ಯರು. ಶಾಬಾದ್ ಹಾಸ್ಪಿಟ್ಲ್ ಇವರು ಕೆಲಸನೇ ಮಾಡಲ್ಲ. ಶಾಬಾದ್ ಹಾಸ್ಪಿಟ್ಲಿಗೆ ಹೋಗೋದು ಬರೀ ಸಹಿ ಮಾಡೋದು, ತಂದೇನು ತನ್ನ ಸಂಸ್ಥೆ ಅದ ಈ ಹಾಸ್ಪಿಟ್ಲಿಗೆ ಬಂದು ಅಮಾಯಕ ಹೆಣ್ಮಕ್ಳು ಎಂಬಂತ ಈಗ ಹಲವಾರು ಪ್ರಕರಣಗಳು ಆ ಹಾಸ್ಪಿಟ್ಲ್ ಇವತ್ತು ನಡೆದ್ರು ಸಹಿತ ಇವತ್ತು ಜಿಲ್ಲಾಡಳಿತ ಸಂಪೂರ್ಣ ಕಣ್ಣು ಮುಚ್ಕೊಂಡು ಕುಂದ್ರ. ಇವತ್ತು ನಾವು ಜಿಲ್ಲಾಧಿಕಾರಿ ಪ್ರಶ್ನೆ ಮಾಡ್ತೀರಿ, ಜಿಲ್ಲಾಧಿಕಾರಿಗಳು ಪ್ರೈಮರಿ ಹೆಲ್ತ್ ಸೆಂಟರ್ದಲ್ಲಿ ಮತ್ತು ಕಮ್ಯುನಿಟಿ ಹೆಲ್ತ್ ಸೆಂಟರ್ದಲ್ಲಿ ಡಾಕ್ಟರ್ಗಳು ಕೆಲಸ ಮಾಡ್ತಾರಾ ಅಥವಾ ಇಲ್ಲ, ಅವ್ರೇನು ಬರೀ ಸಹಿ ಹೊಡೆದು ಬರ್ತಾರ ಅಂಬೋದು. ಜಿಲ್ಲಾಧಿಕಾರಿ ಕಲಬುರಗಿ ಜಿಲ್ಲೆಗೆ ಬಂದು ನೀ ಇಲ್ಲಿ ಎ ಸಿ ರೂಮ್ನಾಗ ಕುಂತಿ ನೌಕರಿ ಮಾಡಿ ಹೋದಂಗಲ್ಲ. ಜಿಲ್ಲಾಧಿಕಾರಿಗಳು ನಿನ್ನ ಜವಾಬ್ದಾರಿ. ಇವತ್ತು ಘಟನೆ ನಡೆದ ಐದಾರು ದಿವಸ ಆದರೂ ಸಹಿತ ಇವತ್ತು ಯಾರ ಮೇಲೂ ಕ್ರಮ ಆಗಿಲ್ಲ. ಇವತ್ತೇನು M B Nagar C P I ಜಾತಿವಾದಿ ಶಿವಾನಂದ ವಾಲಿಕರ್ ಇವ್ರ ಮೇಲೆ ಅಟ್ರಾಸಿಟಿ ಕೇಸ ತಕ್ಷಣ ದಾಖಲಿಸಬೇಕು. ಈ ಕೇಸ್ ಎಲ್ಲಿವರೆಗೆ ತನಕ ಪೊಲೀಸ್ ಆಯುಕ್ತರು ದಾಖಲಿಸೋ ಅಲ್ಲಿವರೆಗೆ ನಿರಂತರ ಆದಂಥ ನಾವು ಚಳವಳಿ ಮಾಡಬೇಕಾಗ್ತದ. ನನಗೆ ಮಾತಾಡೋ ಅವಕಾಶ ಕೊಟ್ಟಂಥ.